ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ನವರಾತ್ರಿ ವೈಭವಕ್ಕೆ ಸಕಲ ಸಿದ್ಧತೆ. ಸಂಸ್ಥಾಪಕ ಪೀಠಾಧ್ಯಕ್ಷರಾದ ಶ್ರೀ ಪೂಜ್ಯ ತಿಮ್ಮಪ್ಪ ಸ್ವಾಮೀಜಿಗಳ ಕೃಪಾಶೀರ್ವಾದದೊಂದಿಗೆ ಕೊರಟಗೆರೆ ತಾಲೂಕಿನ ಯಲರಾಂಪುರ ಗ್ರಾಮ ಪಂಚಾಯಿತಿಯ ತಂಗನಹಳ್ಳಿ ಗ್ರಾಮದ ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನ ಮಠಾಧೀಶರಾದ ಶ್ರೀ ಬಸವ ಮಹಾಲಿಂಗ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಯಲಿರುವ ನವರಾತ್ರಿ ವೈಭವದ 9 ದಿನಗಳಲ್ಲಿ ಒಂದೊಂದು ದಿನವೂ ದೇವಿಗೆ ವಿಶೇಷ ಅಲಂಕಾರದೊಂದಿಗೆ ವಿಶೇಷ ಹೋಮ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಿರುವ ಭಕ್ತಾದಿಗಳ ಸಮೂಹ ಕಾರ್ಯಕ್ರಮಕ್ಕೆ ಪ್ರತಿದಿನವೂ ಅತಿ ಹೆಚ್ಚು ಭಕ್ತಾದಿಗಳು ಆಗಮಿಸಿ ನವರಾತ್ರಿ ವೈಭವದ ವಿಶೇಷ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಶ್ರೀ ಬಸವ ಮಹಾಲಿಂಗ ಸ್ವಾಮೀಜಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ವಿಶೇಷವಾಗಿ ಈ ಬಾರಿಯ ನವರಾತ್ರಿ ವೈಭವದ ಕಾರ್ಯಕ್ರಮದಲ್ಲಿ 9 ಮಠಗಳ ಮಠಾಧೀಶರು ಆಗಮಿಸಿ ಚಂಡಿಕಾ ಹೋಮ ನೆರವೇರಿಸಲಿದ್ದಾರೆ. ಅದೇ ದಿನದಂದು 54 ಜನ ಮುತ್ತೈದರಿಗೆ ಬಾಗಿನ ನೀಡುವ ಕಾರ್ಯಕ್ರಮವನ್ನು ಸ್ವಾಮೀಜಿಯವರು ನೆರವೇರಿಸಲಿದ್ದಾರೆ.
ಎಲ್ಲ ಅಲಂಕಾರಗಳಿರ್ತದೆ, ನವದುರ್ಗೆಯರ್ದು ಇರ್ತದೆ. ಒಂದೊಂದು ದಿನ ಒಂದೊಂದು ರೀತಿಯಾದ ನಾವು ನವಗ್ರಹಗಳನ್ನು, ನವ ರೀತಿ ದುರ್ಗೆಯರನ್ನ ಪೂಜೆ ಮಾಡಿ, ಅಭಿಷೇಕ ಮಾಡಿ, ಹೋಮ ಮಾಡಿಸ್ತೀವಿ. ಈಗ ಯಾರು ಭಕ್ತರು ಒಪ್ಕೊಂಡಿರ್ತಾರೆ, ಅವರಿಂದಲೂ ಕೂಡ ಅವನ ಉತ್ಸವ ಮೂರ್ತಿದು ಅಭಿಷೇಕ ಮಾಡಿಬಿಟ್ಟು ಮತ್ತು ಅವ್ರಿಗೊಂದು ಗಣ ಹೋಮನೋ ಅಥವಾ ನವಗ್ರಹ ಹೋಮನೋ ಯಾವುದಾದ್ರೂ ಅವರು ಅನುಕೂಲ ಆಗೋಂಥದ್ದು, ಅವರಿಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು ಸಣ್ಣದೊಂದು ಹೋಮ ಮಾಡಿಸ್ಬಿಟ್ಟು ಅವರಿಗೆ ಪೂಜಾ ಪ್ರಸಾದ ಮಾಡಿಸಿ ಕಳಿಸ್ಕೊಡೋಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇನ್ನು ಹೆಚ್ಚಿನದಾಗಿ ಇನ್ನೂ ಎಲ್ಲೂ ಪ್ರಚಾರ ಮಾಡಿಲ್ಲ. ಈ ವರ್ಷ ಇದೇ ಫಸ್ಟು. ಇನ್ನು Tumakuru ಭಾಗ, ಬೆಂಗಳೂರು, ಚಿತ್ರದುರ್ಗ ಆ ಕಡೆ ಇನ್ನೂ ಸ್ಪ್ರೆಡ್ ಮಾಡಿಲ್ಲ. ಈ ಸುತ್ತಮುತ್ತಲ ಭಾಗ ಏನೈತೆ ಇದಕ್ಕೆ ಮಾಡ್ಕೊಂಡು ಆಮೇಲೆ ಹೊರಗಡೆ ಕೈ ಹಾಕೋಣ ಅಂತ ಮಾಡಿ 9 ದಿನ 9 ಜನ ಭಕ್ತರು ಸೆಲೆಕ್ಟ್ ಆಗಿದ್ದಾರೆ. ಪ್ರತಿದಿನ ವಿಶೇಷ ಅಲಂಕಾರ ಇರ್ತದೆ. ಅವ್ರು ಯಾರು ಬಂದಿರ್ತಾರೆ ಭಕ್ತರು, ಅವ್ರು ಪ್ರಸಾದ ಮಾಡ್ಕೊಂಡು ಉತ್ಸವ ಮೂರ್ತಿಗೆ ಅಭಿಷೇಕ, ಮತ್ತೊಂದು ಸಣ್ಣ ಬ್ರೇಕ್ ಸಿಗುತ್ತೆ, ಒಂದು ಕಾಫಿನೋ ಹಾಲು ತೊಗೊತಾರೆ. ಮತ್ತು ಹೋಮ ಹೋಮ ಮುಗಿದ ತಕ್ಷಣವೇ ಮತ್ತೊಂದು ಅರ್ಧ ಗಂಟೆ ಬ್ರೇಕ್ ತೊಗೊಂಡು ದಾಸೋಹ ಇರ್ತದೆ, ಪ್ರಸಾದ ಪ್ರಸಾದ ಮುಗಿಸ್ಕೊಂಡು ಅವ್ರು ಹೊರಡ್ತಾರೆ. ಬೆಳಿಗ್ಗೆ ಬರೋರಿಗೆ ಬೆಳಿಗ್ಗೆ ಅನುಕೂಲ ಇದೆ. ಇಲ್ಲ ನಾವು ಬೆಳಿಗ್ಗೆ ಪೂಜೆಗೆ ಬರೋಕ್ಕಾಗಲ್ಲ ಅಂದರೆ ಸಂಜೆನೂ ಮಹಾಮಂಗಳಾರತಿ ಇರುತ್ತೆ. 7ರಿಂದ 8:30 ಒಳಗೆ ಒಂದು ಮಹಾಮಂಗಳಾರತಿ ಮುಗಿಸ್ಕೊಂಡು 1ನೇ ತಾರೀಕು ಕೊನೆಯ ದಿನ ಸಂಜೆ ಈ ಕಲಾವಿದರೆಲ್ಲ ಸೇರಿ ಒಂದು ಸುಗಮ ಸಂಗೀತ ಅಂತ ಮಾಡ್ಕೊತಿದ್ದಾರೆ. ಅದು ನಿನ್ನೆ ಫಿಕ್ಸ್ ಆಯಿತು. ಹಾಗಾಗಿ ಅವರಿಗೆ ಬಿಟ್ಬಿಟ್ಟಿದ್ವಿ, ಆಯ್ತು ಮಾಡ್ಕೊಡ್ರಪ್ಪ ಅಂತೇಳಿ. ಮುಂದಿನ ದಿನಗಳಲ್ಲಿ 9 ದಿನವೂ ಒಂದೊಂದು ನಾಟಕ ಆಡಿಸುವಂಥ ಪ್ಲ್ಯಾನ್ ಮಾಡಿದ್ದೀವಿ. ಮುಂದಿನ ವರ್ಷ ಮಾಡೋಣ ಅಂತ ಈ ವರ್ಷ ಇಷ್ಟಕ್ಕೆ ಮಾಡ್ಕೊಂಡು ಜನ ಮುತ್ತೈದೆಯರಿಗೆ ಈ ಸರಿ ಹೊಸದಾಗಿ 108 ಮಾಡೋಣ ಅಂದ್ಕೊಂಡ್ವಿ. ಇದು ಮೊದಲನೇ ಸರಿ ಆಗಿರೋದ್ರಿಂದ 54 ಮಾಡೋಣ. ಹೆಚ್ಚಿನದಾಗಿ ಜನ ಆಸಕ್ತಿಯಿಂದ ಬಂದರೆ 108 ಮಾಡೋಣ ಅಂತ. 54 ಜನ ಯಾರಿಗೂ ಹೆಸರು ಮಾಡಿಲ್ಲ. ಯಾರ್ಯಾರು ಭಕ್ತಿಯಿಂದ ಅಭಿಮಾನದಿಂದ ಬರ್ತಾರೆ ಅವರಿಗೆಲ್ಲ ಅರಿಶಿನ ಕುಂಕುಮ ಬಾಗಿನ ಉಡಕ್ಕಿ ಎಲ್ಲ ಕೊಟ್ಬಿಟ್ಟು ಸಂಪ್ರದಾಯಕ್ಕೆ ಏನಿದೆ ಅದನ್ನು ಮುಗಿಸ್ಕೊಡ್ತೀವಿ.